ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ Sagar Update channel. So ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂತಂದರೆ ಪೆನ್ಷನ್ ಅಮೌಂಟ್. ಸೊ ನೀವು ಯಾವುದೇ ಒಂದು ಪೆನ್ಷನ್ ಅಮೌಂಟ್ ಆಗಲಿ, ರೈತ ವಿಧವೆ ವೇತನ ಆಗಲಿ, ವಿಧವೆ ವೇತನ ಆಗಲಿ, ಮತ್ತು ಸಂಧ್ಯಾ ಸುರಕ್ಷಾ ಯೋಜನೆ ಆಗಲಿ, ಮತ್ತು ಬಂದುಬಿಟ್ಟು ಒಂದು ಇಂದಿರಾ ಗಾಂಧಿ ನ್ಯಾಷನಲ್ ಪೆನ್ಷನ್ ಡೆಬಿಟ್ ಪೆನ್ಷನ್ ಅಮೌಂಟ್ಗಳು ಯಾವುದೇ ಇರಲಿ, ಸೊ ಆ ಒಂದು ಅಮೌಂಟು ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ನೇರವಾಗಿ ಜಮಾ ಆಗ್ತೈತೆ ಅಥವಾ ನಿಮ್ಮ ಒಂದು ಸ್ಟೇಟಸ್ಸು ರನ್ನಿಂಗಲ್ಲಿ ಆಯಿತೋ ಇಲ್ವೋ ಅಂತ ನೀವು ಈಸಿಯಾಗಿ ನಿಮ್ಮ ಒಂದು ಮೊಬೈಲ್ ಮುಖಾಂತರ ನೀವು ಈಸಿಯಾಗಿ ತಿಳ್ಕೊಬೋದು. ಸೊ ಅದು ಹೇಗಂತ ನಿಮಗೆ ತಿಳಿಸ್ಕೊಡ್ತೀನಿ. ನೀವೇನಾದರೂ ಫಸ್ಟ್ ಟೈಮ್ ಚಾನಲ್ಗೆ ವಿಸಿಟ್ ಆಗ್ತಿದ್ರೆ ಸೊ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ,
ಒಂದು ಫೋನಲ್ಲಿ ಗೂಗಲ್ ಬ್ರೌಸರ್ನ ಓಪನ್ ಮಾಡ್ಕೊಳ್ಳಿ. ಸೊ ಗೂಗಲ್ ಬ್ರೌಸರ್ನ ಓಪನ್ ಮಾಡ್ಕೊಂಡ ನಂತರ ಇಲ್ಲಿ ಪೆನ್ಷನ್ ಅಂತೇಳಿ ನೀವು ಪೆನ್ಷನ್ ಮಾಹಿತಿ ಕಣಜ ಅಂತೇಳಿ ನೀವು ಅಲ್ಲಿ ಟೈಪ್ನ ಮಾಡ್ಕೊಳ್ಳಿ. ಸೊ ಟೈಪ್ನ ಮಾಡ್ಕೊಂಡ ನಂತರ ಈ ಒಂದು ಪೆನ್ಷನ್ ಮಾಹಿತಿ ಕಣಜ ಮೇಲೆ ನೀವು ಕ್ಲಿಕ್ನ ಮಾಡ್ಕೊಳ್ಳಿ. ಸೊ ಈ ಒಂದು ಪೆನ್ಷನ್ ಮಾಹಿತಿ ಕಣಜ ಮೇಲೆ ಕ್ಲಿಕ್ನ ಮಾಡ್ಕೊಂಡ ನಂತರ ನೋಡ್ಕೊಳ್ಳಿ, ಈ ರೀತಿ ಒಂದು ಹೋಮ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೋಡ್ಕೊಳ್ಳಿ, ನೀವು ಏರಿಯಾ ವೈಸ್ ನೋಡಬೇಕು, ನಿಮ್ಮ ಊರ್ದು ನೋಡಬೇಕಪ್ಪ. ಪೆನ್ಷನ್ ಡೆಬಿಟ್ ಯಾವುದೇ ಆಗಲಿ, ವಿಧವೆ ವೇತನ ಮತ್ತು ಸಂಧ್ಯಾ ಸುರಕ್ಷಾ ಯೋಜನೆ, ರೈತ ವಿಧವೆ ವೇತನ ಆಗಲಿ ಅಥವಾ ಡಿಸಬಿಲಿಟಿದಾಗಲಿ, ಸೊ ಯಾವುದೇ ಒಂದು ಪೆನ್ಷನ್ ಅಮೌಂಟು ಆಗಿರ್ಬೋದು, ಸೊ ಅದು ಬರ್ತೈತೆ ಅಥವಾ ರನ್ನಿಂಗ್ ಐತೆ ಅಂತ ನೋಡ್ಕೋಬೇಕು ಅಂತಂದರೆ ಇಲ್ಲಿ ನೀವು ಯಾವ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಬೇಕಪ್ಪ ಅಂತಂದರೆ ನೋಡ್ಕೊಳ್ಳಿ, ಏರಿಯಾ ವೈಸ್ ಪೆನ್ಷನ್ ಡೇಟಾ ಅಂತ ಐತೆ ಅಲ್ವಾ, ಸೊ ಇದ್ರ ಮೇಲೆ ನೀವು ಕ್ಲಿಕ್ನ ಮಾಡ್ಕೋಬೇಕು. ಸೊ ಇದ್ರ ಮೇಲೆ ಕ್ಲಿಕ್ನ ಮಾಡ್ಕೊಂಡ ನಂತರ ನೋಡ್ಕೊಳ್ಳಿ, ಈ ರೀತಿ ಒಂದು ಹೋಮ್ ಪೇಜ್ ಓಪನ್ ಆಗುತ್ತೆ. ಸೊ ಈ ರೀತಿ ಒಂದು ಹೋಮ್ ಪೇಜ್ ಓಪನ್ ಆದ ನಂತರ ಹಂಗೆ ಕೆಳಗಡೆ ನೀವು ಸ್ಕ್ರೋಲ್ನ ಮಾಡ್ಕೊಂಬನ್ನಿ. ಇಲ್ಲಿ ಹಂಗೆ ಕೆಳಗಡೆ ಸ್ಕ್ರೋಲ್ನ ಮಾಡ್ಕೊಂಬಂದ ನಂತರ ನೋಡ್ಕೊಳ್ಳಿ, ಇಲ್ಲಿ ಸಿಂಪಲು, ಇಲ್ಲಿ ಫಸ್ಟು ನಿಮ್ಮದೊಂದು ಪ್ರದೇಶದ ಪ್ರಕಾರನ ಅಥವಾ ಗ್ರಾಮ ಪ್ರಕಾರನ ಅಂತ ಕೇಳ್ತೈತೆ. ನಿಮ್ಮದು ಹಳ್ಳಿ ಅಂತಂದರೆ ಗ್ರಾಮ ಇದ್ದರೆ, ಸೊ ನೀವು ಹಳ್ಳಿ ಕಡೆ ಇದ್ದರೆ ಗ್ರಾಮೀಣ ಅಂತ ಕ್ಲಿಕ್ ಮಾಡಿ, ಅಥವಾ ನಗರ ಕಡೆ ಇದ್ದರೆ ಸೊ ನಗರ ಅಂತ ಕ್ಲಿಕ್ನ ಮಾಡಬೇಕು. ಸೊ ನಾನಿಲ್ಲಿ ಗ್ರಾಮೀಣ ಕಡೆ ನಾನು ಕ್ಲಿಕ್ ಮಾಡ್ತೀನಿ, ಗ್ರಾಮೀಣ ಮೇಲೆ. ಸೊ ಕ್ಲಿಕ್ ಮಾಡಿದ ನಂತರ ಇಲ್ಲಿ ಜಿಲ್ಲೆನ ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ ಅಲ್ಲಿ ಕೇಳುತ್ತೆ. ಸೊ ನಾನು ಜಿಲ್ಲೆನ ಸೆಲೆಕ್ಟ್ನ ಮಾಡ್ಕೋತೀನಿ. ಸೊ ಜಿಲ್ಲೆನ ಸೆಲೆಕ್ಟ್ ಮಾಡ್ಕೊಂಡ ನಂತರ ನೆಕ್ಸ್ಟ್ ಒನು ತಾಲೂಕು ಅಂತೇಳಿ ಶೋ ಆಗುತ್ತೆ. ಅಲ್ಲಿ ನಿಮ್ಮೊಂದು ತಾಲೂಕು ಯಾವುದಾಯ್ತಾನೋ ಸೊ ಅದನ್ನು ನೀವು ಸೆಲೆಕ್ಟ್ನ ಮಾಡ್ಕೋಬೇಕು. ತಾಲೂಕನ್ನ ಸೆಲೆಕ್ಟ್ ಮಾಡ್ಕೊಂಡ ನಂತರ ಇಲ್ಲಿ ಹೋಬಳಿ, ನಿಮ್ಮ ಒಂದು ಹೋಬಳಿ ಬಂದುಬಿಟ್ಟು ಯಾವುದೈತೆ ಅಂತೇಳಿ ಸೊ ಅದನ್ನು ನೀವು ಇಲ್ಲಿ ಸೆಲೆಕ್ಟ್ನ ಮಾಡ್ಕೊಳ್ಳಿ. ಹೋಬಳಿನ ಸೆಲೆಕ್ಟ್ ಮಾಡ್ಕೊಂಡ ನಂತರ ಗ್ರಾಮ, ಗ್ರಾಮ ಅಂತಂದರೆ ನಿಮ್ಮ ಒಂದು ಊರು ಯಾವುದೈತೋ ಸೊ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಸೆಲೆಕ್ಟ್ ಮಾಡ್ಕೊಂಡ ನಂತರ ಇಲ್ಲಿ ಕೆಳಗಡೆ ಬ್ಲೂ ಕಲರಲ್ಲಿ ಸಲ್ಲಿಸಿ ಅಂತೇಳಿ ಶೋ ಐತೈತೆ ಅಲ್ವಾ, ಈ ಒಂದು ಆಪ್ಷನ್ಸ್ ಮೇಲೆ ನೀವು ಕ್ಲಿಕ್ನ ಮಾಡ್ಕೊಂಡ ನಂತರ ಸ್ವಲ್ಪ ಅದು ಲೋಡಿಂಗ್ ಆಗುತ್ತೆ. ಸೊ ಲೋಡಿಂಗ್ ಆಗಿ ನೋಡ್ಕೊಳ್ಳಿ, ಈ ರೀತಿ ಒಂದು ಹೋಮ್ ಪೇಜ್ ಓಪನ್ ಆಗುತ್ತೆ. ಹಂಗೆ ಕೆಳಗಡೆ ನೀವು ಇಲ್ಲಿ ಸ್ಕ್ರೋಲ್ನ ಮಾಡ್ಕೊಂಬರ್ಬೇಕು. ಸೊ ಸ್ಕ್ರೋಲ್ನ ಮಾಡ್ಕೊಂಬಂದ್ರ ನಂತರ ನೋಡ್ಕೊಳ್ಳಿ, ಇಲ್ಲಿ ನೋಡ್ಕೊಳ್ಳಿ, ಇಲ್ಲಿ ಎಲ್ಲ ಪಿಂಚಣಿದಾರರ ಹೆಸರು ಬರುತ್ತೆ. ಸೊ ತಂದೆ ಅಥವಾ ಗಂಡನ ಹೆಸರು ಬರುತ್ತೆ, ಇಲ್ಲಿ ಸ್ಕ್ಯಾಡಲ್ ಕ್ಯಾಸ್ಟ್ ಬರುತ್ತೆ, ಮತ್ತು ಇಲ್ಲಿ ಪಿಂಚಣಿ ಯೋಜನೆ ಯಾವುದೈತೆ ಇಲ್ಲಿ ನೋಡ್ಕೊಳ್ಳಿ, ವಿಡೋ ಪೆನ್ಷನ್ನು, ಮತ್ತು ಇಲ್ಲಿ ಸಂಧ್ಯಾ ಸುರಕ್ಷಾ ಯೋಜನೆ, Indira Gandhi national old age pension, ಇದು ಪೆನ್ಷನ್ ಅಂತೇಳಿ ಬರುತ್ತೆ. ಸೊ ಎಲ್ಲ ಯಾವುದ್ಯಾವುದು ಪೆನ್ಷನ್ ಅಮೌಂಟ್ಸು ಬೀಳ್ತೈತೆ ಅಂತ ಇಲ್ಲಿ ಶೋ ಆಗುತ್ತೆ. ಅಂದರೆ ನಿಮ್ಮ ಒಂದು ಹೆಸರು. ಸೊ ಇದರಲ್ಲಿ ನಿಮ್ಮ ಒಂದು ಹೆಸರನ್ನ ಯಾವ ರೀತಿ ಇಲ್ಲಿ ನೀವು ಟೈಪ್ನ ಮಾಡ್ಕೋಬೇಕು ಅಂತಂದರೆ, ಸೊ ಇಲ್ಲಿ ನೋಡ್ಕೊಳ್ಳಿ, ನಿಮ್ಮ ಒಂದು ನೇಮ್ ಯಾವುದಿರುತ್ತೆ, ಸೊ ಅದನ್ನು ನೀವು ಇಲ್ಲಿ ಟೈಪ್ನ ಮಾಡ್ಕೋಬೇಕಾಗುತ್ತೆ. ಸೊ ನಿಮ್ಮ ಒಂದು ನೇಮ್ ಯಾವುದೈತೆ, ಸೊ ನೋಡ್ಕೊಳ್ಳಿ, ಇಲ್ಲಿ ನಾನು ಸರ್ಚ್ನ ಮಾಡ್ಕೊಳ್ತೀನಿ. ಸೊ ಸರ್ಚ್ನ ಮಾಡ್ಕೊಂಡ ನಂತರ ನೋಡ್ಕೊಳ್ಳಿ, ಈ ರೀತಿ ಒಂದು ಹೆಸರು ಬರುತ್ತೆ. ಇಲ್ಲಿ ಏನಪ್ಪ, ಇಲ್ಲಿ ನೋಡ್ಕೋಬೇಕು ವಿವರಗಳು, ಪಿಂಚಣಿ ಏನು ರನ್ನಿಂಗ್ ಆಯಿತೋ ಅಥವಾ ಏನಾದರೂ ನಿಂತೋಗೈತೋ ಅಥವಾ ಎಷ್ಟು ಬೀಳ್ತೈತೆ ತಿಂಗಳು ತಿಂಗಳು ಅಂತಲೂ ಇಲ್ಲಿ ಪಿಂಚಣಿ ವಿವರ ಮೇಲೆ ನೀವು ಕ್ಲಿಕ್ನ ಮಾಡ್ಕೊಳ್ಳಿ. ಸೊ ಕ್ಲಿಕ್ನ ಮಾಡ್ಕೊಂಡ ನಂತರ ಬೆನಿಫಿಷರಿ ID show ಆಗುತ್ತೆ, ಕ್ಯಾಟಗರಿ ಶೋ ಆಗುತ್ತೆ, ಡಿಸ್ಟಿಕ್ಕು, ಫಾದರ್ ನೇಮು ಮತ್ತು ಜೆಂಡರು ಶೋ ಆಗುತ್ತೆ. ಇಲ್ಲಿ ಪೆನ್ಷನ್ ಅಮೌಂಟ್ ಎಷ್ಟೈತೆ, ಎಷ್ಟು ಬರುತ್ತೆ ತಿಂಗಳು ತಿಂಗಳು ಅಂತಲೂ ಶೋ ಆಗುತ್ತೆ. ಇಲ್ಲಿ ನೋಡ್ಕೊಳ್ಳಿ, ಇಲ್ಲಿ ಸ್ಟೇಟಸ್ ಅಂತ ಇದೆ ಅಲ್ವಾ? ಸೊ ನಿಮಗೆ ಪೆನ್ಷನ್ ಅಮೌಂಟ್ ಬರಬೇಕಪ್ಪ ಅಂತಂದರೆ ಇದು ರನ್ನಿಂಗ್ ಅಂತೇಳಿ ಇರಲೇಬೇಕು. ಸೊ ಇಷ್ಟ ಆದ ನಂತರ ಯಾವ್ಯಾವ ಪೆನ್ಷನ್ ಅಮೌಂಟು ನಿಮಗೆ ನಿಂತೈತೆ ಅಂತೇಳಿ ಮತ್ತೆ ಚೆಕ್ ಮಾಡ್ಕೋಬೇಕಪ್ಪ ಅಂತಂದರೆ ನೋಡ್ಕೊಳ್ಳಿ, ಇಲ್ಲಿ ಪಿಂಚಣಿ ಖಾತಾ ಪುಸ್ತಕ ಅಂತ ಇದೆ ಅಲ್ವಾ? ಈ ಒಂದು ಪಿಂಚಣಿ ಖಾತಾ ಪುಸ್ತಕ ಮೇಲೆ ಕ್ಲಿಕ್ ಮಾಡ್ಕೊಂಡ ನಂತರ ಮತ್ತು ಈ ರೀತಿ ಒಂದು ಹೋಮ್ ಪೇಜ್ ಓಪನ್ ಆಗುತ್ತೆ. ನೀವು ಹಂಗೆ ಕೆಳಗಡೆ ಸ್ಕ್ರೋಲ್ನ ಮಾಡ್ಕೊಂಬರ್ಬೇಕು. ಸೊ ಸ್ಕ್ರೋಲ್ನ ಮಾಡ್ಕೊಂಬಂದ ನಂತರ ನೋಡ್ಕೊಳ್ಳಿ, ಪಿಂಚಣಿದಾರರ ID ಮತ್ತು ಖಾತಾ ಸಂಖ್ಯೆ, ಪಿಂಚಣಿ ಮೊತ್ತ ಮತ್ತು ಇಲ್ಲಿ ಪಾವತಿ ಮಾಡಿರ್ತಕ್ಕಂಥ ತಿಂಗಳು, ಯಾವ್ಯಾವ ತಿಂಗಳಲ್ಲಿ ಬಂದೈತೆ, ಯಾವ ತಿಂಗಳಲ್ಲಿ ಬಂದಿಲ್ಲ. ಸೊ ಫುಲ್ಲು ಡೀಟೇಲ್ಸ್, ನೀವು ಪೆನ್ಷನ್ಗೆ ನೀವು ಎಲಿಜಿಬಲ್ ಇದ್ದೀರಲ್ವ, ಪೆನ್ಷನ್ ಅಂದರೆ ಈ ಒಂದು ಪೆನ್ಷನ್ ಅಮೌಂಟ್ಗೆ ನೀವು ಅರ್ಜಿನ ಹಾಕಿದ ನಂತರ ಸೊ ಯಾವ್ಯಾವುದು ಬಿದ್ದೈತೆ, ಯಾವ್ದ್ಯಾವ್ದು ಬಿದ್ದಿಲ್ಲ, ಏನಕ್ಕೆ ನಿಂತೈತೆ ಅಂತ ನೀವು ಅಲ್ಲಿ ತೋರಿಸುತ್ತೆ. ಸೊ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕು, ಶೇರು, ಕಾಮೆಂಟು, ಹಂಗೆ ಸಬ್ಸ್ಕ್ರೈಬ್ ಮಾಡಿಬಿಡಿ.